ಆರೋಪ ಮಾಡಿದ್ರು ಚುನಾವಣೆಯಲ್ಲಿ ಲೀಡ್ ಕೊಡ್ತಾರೆ.
ಹ್ಮ್ ಹ್ಮ್ ಅದು ತಂದೆಯವ್ರು ಮತ್ತೆ ಅಥಣಿ ಶಾಸಕರೇ ಡಿಸ್ಕಸ್ ಮಾಡಿ ನಿಮ್ಗೆ ಉತ್ತರ ಕೊಡ್ತಾರೆ.
ಸೊ ಹಂಗಾಗಿ
ಹಾ,
ಲೀಡ್ ಏನಾದ್ರು ಕಡಿಮೆ ಆಗಿತ್ತು ಅಂತ.
ಬಿಜೆಪಿಗೆ ಪ್ಲಸ್ ಆಗಿದೆ, ಹೌದು. ಸೊ ತಂದೆ ಅದನ್ನ ನೋಡ್ತಾರೆ, ಪರಿಶೀಲನೆ ಮಾಡಿ ಅವ್ರನ್ನ ನೋಡಿ ಏನ್ ಡಿಸಿಷನ್ ತಗೋತಾರೆ ನೋಡೋಣ.
ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳಿದೆ ಮೇಡಮ್. ಹೇಗೆ ಲೋಕಸಭೆಯಲ್ಲಿ ನೀವು ಅದಕ್ಕೆ ಧ್ವನಿ ಎತ್ತುತ್ತೀರಿ?
ಹ್ಮ್ ಲೋಕಸಭೆಯ ಮ- ಅದೇ ಆ, ನಮ್ಮ ಕಡೆ ಪ್ರವಾಹ ಬಂದಾಗ ಮತ್ತಲ್ಲಿ ಡ್ರೈ ಏರಿಯಾ ಇರೋದ್ರಿಂದ ಅಲ್ಲಿ ಬರಗಾಲ ಬಂದಾಗ ಯಾರು ಶಾಸಕರು ಮತ್ತೆ ಈ ಕಡೆ ಜನರು ಯಾರು ಬರಲ್ಲ. ಬರೇ ಒಂದು ಬಾರಿ ಅಷ್ಟೇ ಆ, ಆ, ಚಳಿಗಾಲ ಅಧಿವೇಶನನೇ ಅವ ಅವತ್ತಷ್ಟೇ ಎಲ್ಲರೂ ಬರ್ತಾರೆ. ಸೊ ಎಲ್ಲ ನಾಯಕರು ಸೇರಿ ಆ, ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕ ಭಾಗದ ಏನೇನು ಸಮಸ್ಯೆಗಳಿವೆ ಖಂಡಿತವಾಗಿ ಅವ್ರ ಬಗೆಹರಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಅಲ್ಲಿ ಇಂಡಸ್ಟ್ರಿಗಳು ಯಾವೂ ಇಲ್ಲ ಮೇಡಮ್ ಉತ್ತರ ಕರ್ನಾಟಕದಲ್ಲಿ.
ಹ್ಮ್
ಅದಕ್ಕೆ ಪ್ರತ್ಯೇಕವಾಗಿ ನಾವು ರಾಜ್ಯ ಮಾಡಿದ್ರೆ ನಮ್ಗೆ ಅಭಿವೃದ್ಧಿ ಆಗುತ್ತೆ ಅಂತ ಕೆಲವೊಂದು ಕೂಗು ಕೇಳಿ ಬರ್ತಾ ಇದೆ.
ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗ ಸಮಸ್ಯೆ.
ಇಲ್ಲಿಲ್ಲ, ಈಗ ಸದ್ಯಕ್ಕೆ ಆ ಥರ ಏನಿಲ್ಲ, ಎಲ್ಲರೂ ಒಗ್ಗೂಡಿಸಿ ಹೋಗ್ತಾ ಇದ್ದಾರೆ. ಸೊ ಖಂಡಿತವಾಗಿ ಸಿ ಎಂ ಏನಾದರೂ ತೊಂದರೆಗಳಿದೆ ಸಿ ಎಂ ಸರ್ಗೆ ಗಮನಕ್ಕೆ ತರ್ತಾರೆ. ಸೊ ಅವ್ರು ಖಂಡಿತವಾಗಿ ನಮ್ ನಂಬಿಕೆ ಇದೆ, ಅವರು ಇಡೀ ಕ- ಕರ್ನಾಟಕಕ್ಕೆ ಅವರು ಸಮಾನವಾಗಿ ನೋಡ್ತಾರೆ ಅಂತ ನನ್ಗೆ ಆಸೆ ಇದೆ.